ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Dr Tarun Chenpal. OPDಲಿ ಬರೋ ಎಷ್ಟೋ ಪೇಷಂಟ್ಸ್ ಹೇಳೋದೊಂದೇ, ಡಾಕ್ಟ್ರೇ ಗ್ಯಾಸ್ಟ್ರಿಕ್ಕೇ ಹೋಗ್ತಿಲ್ಲ, ಹೊಟ್ಟೆ ಉರಿತಿದೆ, ಹೊಟ್ಟೆ ನೋವ್ತಿದೆ, ಎದೆ ಉರಿತಿದೆ, ಎಷ್ಟೇ ಮಾತ್ರೆ ತೊಗೊಂಡು ಹೋಗ್ತಿಲ್ಲ ಅಂತ ಹೇಳ್ತಾರೆ. ತಿಂಗ್ಳುಗಟ್ಲೆಯಿಂದ ತೊಗೊತಿರ್ತಾರೆ, ವರ್ಷಗಟ್ಲೆಯಿಂದ ಮಾತ್ರೆ ತೊಗೊತಿರ್ತಾರೆ, ಆದರೂ ವಾಸಿ ಆಗ್ತಿರಲ್ಲ. ಒಂದು ತಿಳ್ಕೊಳ್ಳಿ, ನೀವು ತಿನ್ನೋ ಗ್ಯಾಸ್ಟ್ರಿಕ್ ಮಾತ್ರೆ ಆ ಕ್ಷಣದ ನೋವನ್ನು ಉರಿಯನ್ನು ಕಮ್ಮಿ ಮಾಡುತ್ತೆ ಹೊರತು ಅದನ್ನು ವಾಸಿ ಮಾಡಲ್ಲ. ಹಾಗಾದರೆ ವಾಸಿ ಮಾಡ್ಕೋಬೋದಾ? ಖಂಡಿತವಾಗೂ ಮಾಡ್ಕೋಬೋದು. ಅದನ್ನೇ ನೋಡ್ತಾ ಹೋಗೋಣ ಇವತ್ತು. ಮೊದಲನೇದಾಗಿ ಒಳ್ಳೆಯ ಆಹಾರವನ್ನು ಸೇವನೆ ಮಾಡೋದು. ಒಳ್ಳೆಯ ಆಹಾರ ಅಂದ್ರೆ ಏನು? 10 ರೂಪಾಯಿ ಲೇಸ್ ಬದಲಿಗೆ 100 ರೂಪಾಯಿ ಪ್ರಿಂಗಲ್ಸ್ ತಿನ್ನೋದಾ? ಅಲ್ಲ. ತರಕಾರಿ ತಿನ್ನೋದು, ಹಣ್ಣು ತಿನ್ನೋದು, ಯಾವುದ್ರಲ್ಲಿ ಜಾಸ್ತಿ ನಾರಿನ ಅಂಶ ಇರುತ್ತೋ ಅದನ್ನು ಜಾಸ್ತಿ ಸೇವನೆ ಮಾಡೋದು. ಇದರಿಂದ ನಿಮ್ಮ ಇಂಟೆಸ್ಟೈನಲ್ಲಿರುವ ಗುಡ್ ಬ್ಯಾಕ್ಟೀರಿಯಾದ ಸಂಖ್ಯೆ ಹೆಚ್ಚಾಗತ್ತೆ, ಅದರಿಂದ ನಿಮ್ಮ ಡೈಜೆಷನ್ ಚೆನ್ನಾಗಾಗತ್ತೆ. ಎರಡನೇದಾಗಿ ವ್ಯಾಯಾಮ ಮಾಡೋದು, ಮೆಡಿಟೇಷನ್ ಮಾಡೋದು. ವ್ಯಾಯಾಮ ಮಾಡೋದ್ರಿಂದ ನಿಮ್ಮ ಬಾಡಿಲಿ ಎಂಡಾರ್ಫಿನ್ಸ್ ಅಂತ ರಿಲೀಸ್ ಆಗುತ್ತೆ. ಇದು ನಿಮ್ಮ ದೇಹದ ಇನ್ಫ್ಲಮೇಷನ್ ಕಮ್ಮಿ ಮಾಡುತ್ತೆ. ಹಾಗೆ ವ್ಯಾಯಾಮ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಮೊಟಿಲಿಟಿ ಜಾಸ್ತಿ ಆಗುತ್ತೆ. ಇದರಿಂದ ಮಲಬದ್ಧತೆ, ಕಾನ್ಸ್ಟಿಪೇಷನ್ ಅಂತ ಏನಂತೀವಿ, ಅದು ಸರಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಧ್ಯಾನ ಮಾಡೋದು. ಧ್ಯಾನ ಮಾಡೋದು ಅಂದ ತಕ್ಷಣ ಎಷ್ಟೋ ಜನಕ್ಕೆ ಆಕಾಶನೇ ತಲೆ ಮೇಲೆ ಬಿದ್ದಂಗಾಗತ್ತೆ. ನಾನೇ ನಿಮಗೆ ರಾವಣನ ಥರ ಒಂದು ಕಾಲಲ್ಲಿ ನಿಂತ್ಕೊಂಡು ತಪಸ್ ಮಾಡೋಕೆ ಹೇಳ್ತಿಲ್ಲ. ದೀರ್ಘವಾಗಿ ಉಸಿರು ತಗೋಬೇಕು, ದೀರ್ಘವಾಗಿ ಉಸಿರು ಬಿಡಬೇಕು. ಇದೊಂದು 10ರಿಂದ 20 ನಿಮಿಷ ಮಾಡೋದ್ರಿಂದ ನಿಮ್ಮ ಪ್ಯಾರಾಸಿಂಪಥೆಟಿಕ್ ಆಕ್ಟಿವಿಟಿ ಜಾಸ್ತಿ ಆಗುತ್ತೆ. ಈ ಪ್ಯಾರಾಸಿಂಪಥೆಟಿಕ್ ಆಕ್ಟಿವಿಟಿ ಡೈಜೆಷನ್ಗೆ ತುಂಬ ಇಂಪಾರ್ಟೆಂಟ್. ಕೊನೆಯದಾಗಿ ನೀವು ಆಹಾರವನ್ನು ತಿನ್ನುವುದಕ್ಕಿಂತ ಮುಂಚೆ ಅದನ್ನು ಅಬ್ಸರ್ವ್ ಮಾಡೋದು. ಹಾಗಂದ್ರೆ ಏನು? ಅದರ ಟೆಕ್ಸ್ಚರ್ ಏನು, ಅದರ ಕಲರ್ ಏನು, ಅದರ ಸ್ಮೆಲ್ ಏನು. ಇದರಿಂದ ನಿಮ್ಮ ಜೀರ್ಣಕ್ರಿಯೆದ ಒಂದು ಅಂಗವಾಗಿರುವ ಸೆಫಾಲಿಕ್ ಫೇಸ್ ಆಕ್ಟಿವೇಟ್ ಆಗುತ್ತೆ. ಇದರಿಂದ ನೀವು ತಿನ್ನುವ ಮೊದಲೇ 10ರಿಂದ 20% ಡೈಜೆಸ್ಟಿವ್ ಎಂಜೈಮ್ಸ್ ರಿಲೀಸ್ ಆಗುತ್ತೆ. ಕೊನೆಯದಾಗಿ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇದೆ. ನಾವು ಕೊಡೋ ಮೆಡಿಸಿನ್ಸ್ ಆ ಕ್ಷಣದ ನೋವನ್ನು, ಉರಿಯನ್ನು ಅಥವಾ ಯಾವುದೇ ಸಿಂಪ್ಟಮನ್ನು ಕಮ್ಮಿ ಮಾಡುತ್ತೆ ಹೊರತು ವಾಸಿ ಮಾಡಲ್ಲ. ಎಷ್ಟೋ ಕಾಯಿಲೆಗಳಿಗೆ ಲೈಫ್ ಸ್ಟೈಲ್ ಚೇಂಜಸ್ಸೇ ತುಂಬ ಇಂಪಾರ್ಟೆಂಟ್. ನಿಮ್ಮ ಆರೋಗ್ಯ ನಿಮ್ಮ ಹಕ್ಕು, ನಿಮ್ಮ ಆರೋಗ್ಯವೇ ನಿಮ್ಮ ಸ್ವಾತಂತ್ರ್ಯ. ಯಾವುದಾದ್ರೂ ಕಾಯಿಲೆ ಬಗ್ಗೆ ಅಥವಾ ಅದ್ರ ಪರಿಹಾರದ ಬಗ್ಗೆ ತಿಳ್ಕೊಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಧನ್ಯವಾದ.